ಸುಮ್ಮಿ, ಲೇ ಸುಮ್ಮಿ. ಹಾ ಅತ್ತೆ, ಬಂದೆ. ಎಲ್ಲಿ ಹಾಳಾಗೋದೆ? ಮನೇಲಿ ರಾಶಿ ಕೆಲಸ ಇದೆ. ಹಾಳಾದ ಮೊಬೈಲ್ ಇಟ್ಕೊಂಡು ಕೂತ್ರೆ ಏನು ತಿಳಿಯಲ್ಲ ಅಲ್ವಾ ನಿನ್ಗೆ? ನಿಮ್ಮಪ್ಪ ಅದೇನಂತ ನನ್ನ ಮಗನಿಗೆ ತಂದು ಗಂಟಾಕದ್ನೋ, ನಿಮ್ಮಮ್ಮ ಅದೇನೋ ಕೆಲಸ ಹೇಳಿದಾಲೋ ಏನೋ, ಒಂದು ಅಡಿಗೆ ಮಾಡೋಕ್ಕೂ ಬರಲ್ಲ ನಿನಗೆ. ನೀನು ಮಾಡಿರೋ ಅಡಿಗೆ ತಿಂದು ತಿಂದು ಇದೇನು ಮನೇನೋ ಆಸ್ಪತ್ರೆನೋ ಅನುಮಾನ ಬರ್ತಾ ಇದೆ ನನಗೆ. ಉಪ್ಪಿಲ್ಲ, ಖಾರ ಇಲ್ಲ, ಏನೂ ಇಲ್ಲ. ನಿನ್ನ ಮನೆಗೆ ಬಂದ್ಮೇಲೆ 10 ಕೆಜಿ ತೂಕ ಕಮ್ಮಿ ಆಗಿದ್ದೀನಿ ನಾನು. ನೋಡಿ ಅತ್ತೆ, ನಮ್ಮಪ್ಪನ ಬಗ್ಗೆ ಮಾತಾಡಬೇಡಿ. ನಮ್ಮಪ್ಪ ಏನು ನಿಮ್ಮ ಕಾಲಿಟ್ಕೊಂಡಿರ್ಲಿಲ್ಲ ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ಳಿ ಅಂತ. ನಿಮ್ಮ ಮಗನೇ ಪ್ರೀತಿ ಪ್ರೇಮ ಅಂತ ನನ್ನ ಹಿಂದೆ ಸುತ್ತಾಡ್ತಿದ್ದದ್ದು. ನಮ್ಮಪ್ಪ ಅಮ್ಮ ಮುದ್ದಾಗಿ ಸಾಕಿ ಗಿಳಿನ ತಂದು ಗಿಡ್ಗನ್ ಕೈಯಲ್ಲಿ ಕೊಟ್ಟಾಗೆ ಆಗಿದೆ. ಕೈಯಲ್ಲಿಟ್ಟು ನನ್ನ ಪಂಜರದ ಗಿಣಿ ತರ ಮಾಡ್ಬಿಟ್ರೆ ನೀವು. ನಮ್ಮಮ್ಮ ನನ್ನ ಕೈಯಲ್ಲಿ ಒಂದು ಕೆಲಸನೂ ಮಾಡಿಸ್ತಿರ್ಲಿಲ್ಲ. ಮಲ್ಗಿದಲ್ಲೇ ಮುದ್ದು ಮಾಡಿ ಇನ್ನೂ ಸ್ವಲ್ಪ ಹೊತ್ತು ಮಲ್ಕೋ ಅಂತ ಹೇಳ್ತಿದ್ರು. ನೀವು ಕಪ್ಪೆ ತರ ವಟವಟ ಅಂತ ಮಾಡುತ್ತೇ ಆಯ್ತು. ನೆಮ್ಮದಾಗಿ ಮಲ್ಗಕ್ಕೂ ಬಿಡಲ್ಲ. ಸುಮ್ಮಿ ಸುಮ್ಮಿ ಅಂತ ಬಾಯ್ ಬಡ್ಕೋತಾ ಇರ್ತೀರಾ. ನೋಡು ಸುಮ್ಮಿ, ಜಾಸ್ತಿ ಮಾತಾಡ್ತಿದ್ಯಾ. ನನ್ನ ಜೊತೆ ಇವೆಲ್ಲ ಬೇಡ, ತೆಪ್ಪಗೆ ಕುತ್ಕೋ. ಮತ್ತೇನ್ ಹೇಳಿದ್ರಿ? ಏನು, ನನ್ನ ಅಡಿಗೆ ಆಸ್ಪತ್ರೆ ರೋಗಿ ತಿನ್ನುವ ಹಾಗೆ ಇದೆಯಾ? ನನ್ನ ಅಡಿಗೆ ತಿಂದು ದುಡ್ಡು ಖರ್ಚಿಲ್ಲದೆ 10 ಕೆಜಿ ಕಮ್ಮಿಯಾಗಿ ಟ್ರಿಮ್ ಆಗಿದ್ದೀರಾ. ನೋಡ್ದವ್ರು ಮೊಮ್ಮಕ್ಳಿದ್ದಾರೆ ಅನ್ಸದೇ ಇಲ್ಲ, ಆ ಥರ ಆಗ್ಬಿಟ್ಟಿದ್ದೀರಾ ನೀವು. ನಿಮ್ಮ ಅಡಿಗೆ ಊಟ ಮಾಡಿ ಒಳ್ಳೆ ಆಲೂಗಡ್ಡೆ ಥರ ಆಗಿದ್ರಿ. ನನ್ನ ಅಡಿಗೆನೇ ಆಡ್ಕೋತೀರಾ? ನಮ್ಮ ಅಪ್ಪನ ಮನೇಲಿ ಒಂದಿನ ಅಡಿಗೆ ಮಾಡಿಲ್ಲ. ಅಡಿಗೆ ಮನೆ ಹೇಗಿದೆ ಅಂತಾನೆ ನೋಡಿರ್ಲಿಲ್ಲ. ಬಿಸಿ ನೀರು ಕಾಯಿಸೋಕ್ಕೂ ಬರ್ತಾ ಇರ್ಲಿಲ್ಲ ಗೊತ್ತಾ? ನಮ್ಮಮ್ಮನೇ ಮಾಡಿ ಮುಂದೆ ತಂದಿಟ್ರೆ ತಿನ್ನದೆ ಮೊಬೈಲ್ ನೋಡ್ತಾ ಕೂತ್ರೆ ಪಾಪ ಆನ್ಲೈನ್ ಕ್ಲಾಸ್ ಮಗುಗೆ ಅಂತ ಅವರೇ ತಿನ್ನಿಸ್ತಿದ್ರು. ನೀವು ಇದ್ದೀರಾ, ಒಂದಿನ ಒಂದಿನ ಒಂದ್ ತುತ್ತು ಊಟ ತಿನ್ನಿಸಿದ್ರಾ? ಇಲ್ಲಿ ಬಂದು ಅಡಿಗೆ ಮನೆಗೆ ಫಿಕ್ಸ್ ಆಗಿದ್ದೀನಿ ನಾನು.
ಅಯ್ಯೋ ದೇವ್ರೇ, ಬೆಳಗ್ ಬೆಳಗ್ಗೆನೆ ಶುರುವಾಯ್ತಾ? ಮಗ್ನೇ, ಇವರು ವಾರ ಮುಗಿಯುವರೆಗೂ ನಮಗೆ ಊಟ ತಿಂಡಿ ಏನೂ ಇಲ್ಲ. ನಮ್ಮಿಬ್ರಿಗೆ ಅಡಿಗೆ ಮಾಡೋ ಕೆಲಸ ತಪ್ಪಲ್ಲ ಅಷ್ಟೇ.
ಹೌದಪ್ಪ, ಈ ಅತ್ತೆ ಸೊಸೆ ಜೋಡಿ ಯಾವಾಗ ಸರಿ ಆಗ್ತಾರೋ ಏನೋ. ನಮ್ಗೆ ಅಡಿಗೆ ಮನೆ ಕೆಲಸ ಯಾವಾಗ ತಪ್ಪುತ್ತೋ ಏನೋ.
ಮಗ್ನೇ, ನೀನು ಈಗ ನೋಡ್ತಾ ಇದೀಯಾ, ನಾನು 25 ವರ್ಷದಿಂದ ನೋಡ್ತಾ ಇದ್ದೀನಿ. ನಿಮ್ಮ ಅಜ್ಜಿ ನಿಮ್ಮ ಅಮ್ಮನ ಜಗಳದಲ್ಲಿ ನಾನು ಅಡ್ಗೆ ಭಟ್ಟ ಆಗ್ಬಿಟ್ಟಿದ್ದೆ ಕಣೋ.
ಏನ್ರಿ ಅದು, ಮಗನ ಹತ್ರ ಏನೋ ಚಾಡಿ ಹೇಳ್ತೀರಿ? ಆ ಹಾ ಹಾ ಹಾ, ನಿಮ್ಮಮ್ಮ ಏನೋ ಬಾಯೆಲ್ಲ ಮಾಡುವವರಾಗೆ ಮನೆಗೆ ನೆಂಟರು ಬಂದ್ರೆ ಅವ್ರ ಮುಂದೆ ನನ್ನ ಹೊಗಳೋದು, ಯಾರು ಇಲ್ಲದಾಗ ಬೈದು ಉಪವಾಸ ಇಡಿಸ್ತಿದ್ರು. ದೊಡ್ಡದಾಗಿ ಬಂದ್ಬಿಟ್ರೆ ಹೇಳೋಕೆ. ಏನೋ ಸೀದಾಗಿರೋ ವಾಸನೆ ಬರ್ತಾ ಇದೆ, ಹೋಗಿ ನೋಡ್ರಿ.
ಆಗಲ್ಲವೇ ನಾನು ಹೇಳುದು, ಅತ್ತೆ ಸೊಸೆ ಚೆನ್ನಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಂಡು ಹೊಂದಾಣಿಕೆಯಲ್ಲಿದ್ರೆ ಸಂಸಾರ ಆನಂದ ಸಾಗರ ಆಗುತ್ತೆ ಕಣೆ, ಇಲ್ಲಾಂದ್ರೆ ನರ್ಕ ಆಗುತ್ತೆ.
ಸುಮ್ಮಿ, ಅಪ್ಪ ಹೇಳಿದ್ದು ಕೇಳಿಸ್ತಾ? ನಿನ್ಗೂನು ಸೇರ್ಸೇ ಹೇಳಿದ್ದು, ಅರ್ಥ ಮಾಡ್ಕೋ. ಜೀವನದಲ್ಲಿ ನಂಬಿಕೆ ಪ್ರೀತಿ ಇದ್ದರೆ ಸಂಬಂಧದಲ್ಲಿ ಬಿರುಕು ಮೂಡಲ್ಲ. ರೀ, ಹೋಗಿ ಕೆಲಸ ನೋಡಿ. ನನ್ಗೂ ಗೊತ್ತು ಯಾರ ಜೊತೆ ಹೇಗಿರ್ಬೇಕು ಅಂತ. ಮೊದ್ಲೋಗಿ ರಾಶಿ ಬಟ್ಟೆ ಇದೆ, ಅದನ್ನ ಉಗ್ದಾಕಿ. ಮಾಡೋ ಕೆಲಸ ಬಿಟ್ಟು ಬಂದ್ರು ವೇದಾಂತ ಹೇಳೋಕೆ. ಸುಮ್ಮಿ, ಸುಮ್ಮಿ. ಏನತ್ತೆ? ನಾಳೆ ಮಹಿಳಾ ಸಂಘದಲ್ಲಿ ಮೀಟಿಂಗ್ ಇದೆ, ಪಾರ್ಲರ್ಗೆ ಹೋಗ್ಬೇಕು. ಅಪಾಯಿಂಟ್ಮೆಂಟ್ ತಗೊಳಕ್ಕೆ ಹೇಳಿದ್ದಲ್ವಾ? ನಿನ್ನೆನೆ ತಗೊಂಡೆ ಅತ್ತೆ, ಟೈಮ್ ಆಯ್ತು, ಹೊರಡೋಣ ಅತ್ತೆ. ಸರಿ, ಬೇಗ ಬಾ, ಬೇಗ ಹೋಗ್ಬಿಟ್ಟು ಬೇಗ ಬರೋಣ, ಇಲ್ಲಾಂದ್ರೆ ಜನ ಜಾಸ್ತಿ ಆಗ್ತಾರೆ. ಅಲ್ಲ ಅತ್ತೆ, ಅದು ಏನೇ ಅದು ಅತ್ತೆ ಅಂತ ರಾಗ ಹೊಡ್ಕೊಂಡು ಬೇಗ ಹೊರಡು. ಅಲ್ಲತ್ತೆ, ಅಡಿಗೆ ಕೆಲಸ ಯಾರು ಮಾಡ್ತಾರೆ? ಇಲ್ವಾ, ಅಪ್ಪ ಮಗ ಮನೆಯಲ್ಲಿ ಹರಟೆ ಹೊಡೆಯೋದು ಬಿಟ್ಟು ಬೇರೆ ಏನ್ ಕೆಲಸ ಇದೆ? ಅವರೇ ಮಾಡ್ತಾರೆ, ಬಾ ಹೋಗೋಣ. ಅಯ್ಯೋ ನನ್ ಮುದ್ದು ಅತ್ತೆ, ಮುದ್ದು ಸೊಸೆ, ಬಾ ಹೋಗೋಣ.
ಅಪ್ಪ.
ಮಗನೇ.
ಏನಪ್ಪ ಇವರು ಇಷ್ಟೊತ್ತು ಹಾವು ಮುಂಗುಸಿ ತರ ಕಿತ್ತಾಡ್ತಿದ್ರು, ಈಗ ಗಿಲಿ ಗೋರಂಕ ತರ ಒಂದಾಗಿದ್ದಾರೆ.
ನಮ್ ಕತೆ ಇಷ್ಟೇ ಬಾರೋ ಮಗನೇ, ನಮ್ಗೆ ಅಡುಗೆ ಮನೆನೇ ಫಿಕ್ಸು.
ರೀ, ಇಲ್ಲೇ ಇಟ್ಟಿದ್ದೆ, ಕಾಣಿಸ್ತಾ ಇಲ್ಲ, ಎಲ್ಲೋ ಹೋಯ್ತು, ಇಲ್ಲೇ ಎಲ್ಲೋ ಕಳ್ಕೊಂಡ್ಬಿಟ್ಟೆ. ಏನ್ ಮಾಡ್ಲಿ ನಾನು, ನನ್ನ ಜೀವನ ಇಟ್ಟಿದ್ದೆ.
ಏನೇ ಅದು ಇಲ್ಲೇ ಕಲ್ಕೊಂಡೆ ಕಲ್ಕೊಂಡೆ ಅಂತ ಒಳ್ಳೆ ಶರಪಂಜರದ ಕಲ್ಪನಾ ಥರ ರಾಗಾಡ್ತಾ ಇದೀಯಾ? ಬಾಯ್ ಬಿಟ್ಟು ಹೇಳ್ಬಾರ್ದ ಏನು ಅಂತ?
30 ವರ್ಷದಿಂದ ಜೋಪಾನ್ ಮಾಡಿ ಇಟ್ಟಿದ್ದೆ ಕಣ್ರಿ, ಹುಡುಕಿದ್ರು ಸಿಗ್ತಾ ಇಲ್ಲ. ನನ್ನ ಪ್ರಾಣ ಇಟ್ಟಿದ್ದೆ ಅದ್ರ ಮೇಲೆ.
ಇಟ್ಟಿದ್ದೆ ಇಟ್ಟಿದ್ದೆ ಅಂತ ಹೀಗೆ ಹೇಳ್ತಿದ್ರೆ ಹುಚ್ಚ ಆಸ್ಪತ್ರೆಗೆ ಸೇರಿಸ್ತೀನಿ ನೋಡು. ಏನಿಟ್ಟಿದ್ದೆ ಎಲ್ಲಿಟ್ಟಿದ್ದೆ ಸ್ವಲ್ಪ ಯೋಚನೆ ಮಾಡು. ಮೊದಲೇ ವಯಸ್ಸು ಹೆಚ್ಚಾದಂತೆ ಅರ್ಲೋ ಮರ್ಲೋ ಹಾಗಾಗಿದೆ ನಿನ್ಗೆ.
ರೀ, ಅದು ನಮ್ ನಿಶ್ಚಿತಾರ್ಥದ ಉಂಗುರ ಇಲ್ಲೇ ಇಟ್ಟಿದ್ದೆ, ಕಾಣಿಸ್ತಿಲ್ಲ. ನೀವೇನಾದ್ರೂ ನೋಡಿದ್ರಾ?
ಅಯ್ಯೋ, ನಾನೆಲ್ಲೇ ನೋಡ್ಲಿ, ನಾನು ನೋಡಿಲ್ಲ.
ಸುಮ್ಮಿ, ಸುಮ್ಮಿ ಬಂದತ್ತೆ. ಅಯ್ಯೋ ಯಾಕತ್ತೆ, ಯಾಕೆ ಕಲ್ತಿದ್ದೀರಾ? ಸುಮ್ಮಿ, ನಮ್ಮ ನಿಶ್ಚಿತಾರ್ಥದ ಉಂಗುರ ಇಲ್ಲೆಲ್ಲೋ ಇಟ್ಟಿದ್ದೆ, ನೀನಾದ್ರೂ ನೋಡಿದ್ಯಾ? ಅಯ್ಯೋ ದೇವ್ರೆ, ನಿಮ್ ರೂಮಲ್ಲಿ ಎಲ್ಲಿ ಏನಿಟ್ಟಿದ್ದೀರಾ ಅಂತ ನಾನು ಯಾಕೆ ನೋಡ್ಲಿ? ನೀನ್ ಮಾಡ್ಕೊಟ್ಟಿರೋ ಅಡಿಗೆ ತಿಂದು 10 ಕೆಜಿ ಸಣ್ಣಾಗಿದ್ದೀನಿ. ಈಗ ಆ ಉಂಗುರ ಬೆರಳಿಗೆ ಆಗುತ್ತೇನೋ ನೋಡೋಣ ಅಂತ ಹಾಕೊಳ್ಳೋಣ ಅಂತಿದ್ದೆ. ಅತ್ತೆ, ನಾನ್ ಮಾಡ್ಕೊಟ್ಟಿರೋ ಅಡಿಗೆ ತಿಂದು ಇಷ್ಟು ಚೆನ್ನಾಗಿದ್ದೀರಾ ನೀವು, ಇಲ್ಲಾಂದ್ರೆ ಅಂಡಲಮ್ಮನ್ ಥರ ಇದ್ರಿ. ಬಾರಿ ಕೊಚ್ಕೋಬೇಡ, ಬಂದು ಮೊದಲು ಉಂಗುರ ಹುಡ್ಕೊಡು. ಮಾವ, ಅತ್ತೆ ಎಲ್ಲಿಟ್ರು ನೀವಾದ್ರೂ ನೋಡಿದ್ರಾ? ಜ್ಞಾಪಕ ಮಾಡ್ಕೊಳ್ಳಿ. ಯಾಕ್ ಮಾವ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡ್ರಿ, ಏನಾಯ್ತು? ಏನ್ರಿ ಇದು ನಿಮ್ದು ಮುಸಿ ಮುಸಿ ನಗು, ಬಾಯಿ ಬಿಟ್ಟು ಹೇಳೋದ್ ಬಿಟ್ಟು?
ಲೇ.
ಹೇಳ್ರಿ.
ಬೈಬಾರ್ದು ಹೇಳಿದ್ರೆ.
ಬೈಯಲ್ಲ, ಹೇಳ್ರಿ, ಸುಮ್ಮನೆ ರಾಗ ಎಳಿಬೇಡಿ.
ಅದು ನಿನ್ ಬೆರ್ಲಿಗೆ ಉಂಗುರ ಆಗ್ತಾ ಇರ್ಲಿಲ್ಲ, ಸುಮ್ಮನೆ ಬೇರೆ ತಂದ್ರೆ ದುಡ್ಡು ಹಾಲು ಅಂತ ನಿನ್ ಮಗನ ನಿಶ್ಚಿತಾರ್ಥಕ್ಕೆ ಅದೇ ಉಂಗುರನ ಪಾಲಿಶ್ ಹಾಕ್ಸಿ ಸೊಸೆಗೆ ಬೆರ್ಲಿಗೆ ತೊಡ್ಸಿದ್ದು ಮರ್ತೋಗಿದ್ಯಾ?
ಮಾವ, ಏನ್ ಹೇಳಿದ್ರಿ ಮಾವ? ಈ ಉಂಗುರ ಅತ್ತೆದಾ? ರೀ, ಮುಚ್ಚಿರಿ ಬಾಯಿ. ಸುಮ್ಮಿ, ಅದೆಲ್ಲ ಏನು ಇಲ್ಲ, ಹೋಗು ನೀನು. ರೀ, ಬುದ್ಧಿ ಇದೆಯಾ ನಿಮ್ಗೆ? ಸೊಸೆ ಮುಂದೆ ಹೇಳ್ತೀರಲ್ವಾ, ಅವಳು ಹೋದ್ಮೇಲೆ ಹೇಳಕ್ಕೆ ಏನ್ ಬಂದಿತ್ತು ದೊಡ್ಡ ರೋಗ?
ಅಯ್ಯೋ, ನಾನೇನ್ ಮಾಡ್ದೆ? ನೀನೇ ಅಲ್ವಾ ಹೇಳು ಹೇಳು ಅಂತ ಬಲವಂತ ಮಾಡಿದ್ದು. ನನ್ಗೆ ಹೇಳ್ತೀಯಾ? ತಪ್ಪು ನಿಂದು, ನಂದಲ್ಲ. ನಿನ್ ಮರುವಿನ ಹೊರೋಗಕ್ಕೆ ನನ್ನ ಹೊಣೆ ಆಗಲಾರೆ.
ಸೊಸೆ ಮುಂದೆ ಮಾನ ತೆಗಿತೀರಲ್ಲ, ಬೀಗರ ಮನೆಯವ್ರಿಗೆ ಗೊತ್ತಾದ್ರೆ ನನ್ ಗೌರವ ಏನಾಗ್ಬೇಡ. ನನ್ ಮಗನ್ಗೆ ಸುಮ್ಮಿ ಹೇಳ್ಬಿಟ್ರೆ? ರೀ ರೀ ಸುಮ್ಮಿ ಬಂದೆ, ಏನ್ ಹೇಳು, ಯಾಕೆ ಕಿರ್ಚಿದು? ಎಷ್ಟು ಭಯ ಬಿದ್ದೆ ಗೊತ್ತಾ? ಏನ್ರಿ ಇದು? ಅಯ್ಯೋ, ಅಷ್ಟು ಗೊತ್ತಿಲ್ವಾ? ನಮ್ ನಿಶ್ಚಿತಾರ್ಥದ ಉಂಗುರ ಕಣೆ. ಈ 3 ಕಾಸಿನ ಉಂಗುರ ತಂದು ನಿಮ್ಮಮ್ಮ 6 ಕಾಸಿನ ಮಾತಾಡಿ ನಮ್ಮ ಮನೆಯವ್ರನ್ನ ಯಾಮಾರ್ಸಿದ್ರಾ? ಈ ಉಂಗುರ ಯಾವುದು ಗೊತ್ತಾ? ನಿಮ್ಮಮ್ಮ ನಿಶ್ಚಿತಾರ್ಥದ್ದು. ಅವ್ರ ಬೆರಳಿಗೆ ಆಗಿಲ್ಲ ಅಂತ ಪಾಲಿಶ್ ಮಾಡಿಸಿ ನನ್ಗಾಕಿದ್ದಾರೆ. ಅದೆಂತ ಜಿಪುಣ ನಿಮ್ಮಮ್ಮ. ಹಾ, ಅಮ್ಮಂದ? ನಿಂಗೆಂಗ್ ಗೊತ್ತಾಯ್ತು? ಹಾ, ನಿಮ್ಮಮ್ಮಂದೆ. ನನ್ಗೆ ಉಂಗುರ ಹಾಕ್ಸಿದ್ದು ಮರ್ತು ಅವ್ರು ಸಣ್ಣ ಆಗಿದ್ದಾರೆ, ಅದಕ್ಕೆ ಉಂಗುರ ಹಾಕೋಬೇಕು ಅಂತ ಹುಡುಕಾಡ್ತಿದ್ರು. ಆಗ ಮಾವ ಹೇಳಿದ್ರು. ಅಯ್ಯೋ ನಿಜನಾ? ಸಾರಿ ಚಿನ್ನ, ನನ್ಗೆ ಗೊತ್ತಿರ್ಲಿಲ್ಲ, ಕೋಪ ಮಾಡ್ಕೋಬೇಡ ಬಂಗಾರಿ. ಅಯ್ಯೋ, ನಿನ್ ಕೋಪ ಕಮ್ಮಿ ಮಾಡಕ್ಕೆ ಏನ್ ಮಾಡ್ಬೇಕು? ನನ್ ಮುದ್ದು ಅಲ್ವಾ, ಹೇಳು ಸುಮ್ಮಿ. ಹೋಗಿ ನಿಮ್ಮಮ್ಮನ್ಗೆ ಹೇಳಿ, ಇವತ್ತೇ ಇಲ್ಲೇ ಈಗ್ಲೇ ಮತ್ತೆ ಹೊಸದು ವಜ್ರದ ಉಂಗುರ ತಂದ್ಬಿಟ್ಟು ಮತ್ತೆ ನಿಶ್ಚಿತಾರ್ಥ ಮಾಡ್ಬೇಕು ಅಂತ ನಮ್ಮ ಮನೆಯವ್ರಿಗೆಲ್ಲ ಫೋನ್ ಮಾಡ್ಬಿಟ್ಟು ಕರಿತೀನಿ, ಇಲ್ಲಾಂದ್ರೆ ಗೊತ್ತಲ್ವಾ? ಹಾ, ಮತ್ತೆ ನಿಶ್ಚಿತಾರ್ಥನಾ?